ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ.
ಸೂರ್ಯ ತನ್ನ ಹೆಂಡತಿಯನ್ನು ವೀಲ್ ಚೇರಿನಲ್ಲಿ ತಳ್ಳಿಕೊಂಡು ಬಂದಿದ್ದನ್ನು ನೋಡಿ ಶಾಕ್ನಿಂದ ನಿಂತ ಸಾಮ್ರಾಟ್, ಬ್ರದರ್ ಏನಾಯಿತು ಇವ್ರಿಗೆ, ಯಾಕೀಗಿದ್ದಾರೆ, ಫೋಟೋದಲ್ಲಿ ಚೆನ್ನಾಗೇ ಇದ್ದಾರಲ್ಲ ಕೇಳಿದ ಗೊಂದಲದಲ್ಲಿ. ಆಗ ಸೂರ್ಯ, ಹೇಳ್ತೀನಿ ಬ್ರದರ್ ಹೇಳ್ತೀನಿ, ಅದಕ್ಕೂ ಮುಂಚೆ ನನ್ನ ಗುಬ್ಬಿ ಇನ್ನೂ ಊಟ ಮಾಡಿಲ್ಲ, ಮೊದಲು ಅವಳಿಗೆ ಊಟ ಮಾಡಿಸಿಬಿಡುತ್ತೀನಿ, ನಂತರ ನಿಮ್ಮ ಎಲ್ಲ ಪ್ರಶ್ನೆಗೂ ಉತ್ತರ ಕೊಡ್ತೀನಿ ಎಂದವನ ಮಾತೇ ಹೇಳುತ್ತಿತ್ತು ತನ್ನ ಹೆಂಡತಿಯನ್ನು ಅವನೆಷ್ಟು ಪ್ರೀತಿ ಮಾಡುತ್ತಾನೆ ಎನ್ನುವುದನ್ನು. ಅವನ ಮಾತು ಕೇಳಿ ಸುಮ್ಮನೆ ಕುಳಿತನು ಸಾಮ್ರಾಟ್. ನಂತರ ತನ್ನ ಹೆಂಡತಿಗೆ ಅವನೇ ಕೈಯಾರೆ ಕೈತುತ್ತು ತಿನ್ನಿಸಿ ನೀರು ಕುಡಿಸಿ ಸಾಮ್ರಾಟ್ನನ್ನು ಪರಿಚಯ ಮಾಡಿಸಿಕೊಟ್ಟನು. ಆದರೆ ಅದಕ್ಕೆ ಅವಳಿಂದ ಯಾವ ಪ್ರತಿಕ್ರಿಯೆ ಬರಲಿಲ್ಲ. ನಂತರ ಅವಳಿಗೆ ತಿನ್ನಿಸಬೇಕಾದ ಮಾತ್ರೆಗಳನ್ನು ತಿನ್ನಿಸಿದನು. ನಂತರ ಸಾಮ್ರಾಟ್ ಜೊತೆ ಮಾತನಾಡಲು ಬರುತ್ತಿದ್ದ ಸೂರ್ಯನನ್ನು ನೋಡಿ, ಬ್ರದರ್ ಆಮೇಲೆ ಮಾತನಾಡೋಣ, ಆಲ್ರೆಡಿ ಟೈಮ್ 4 ಗಂಟೆ ಆಗಿದೆ, ನೀವಿನ್ನೂ ಊಟ ಮಾಡಿಲ್ಲ, ಮೊದಲು ನೀವು ಊಟ ಮಾಡಿಬಿಡಿ ಎಂದವನ ಮಾತಿಗೆ ಮುಗುಳು ನಕ್ಕ ಸೂರ್ಯ ಸರಿ ಎನ್ನುವಂತೆ ತಲೆಯಾಡಿಸಿ ಅವನು ಸಹ ಊಟ ಮಾಡಿ ಮುಗಿಸಿದ. ನಂತರ, ಈಗ ಹೇಳಿ ಬ್ರದರ್, ಏನಾಯಿತು ಅವರಿಗೆ, ಯಾಕೆ ಹಾಗೆ ಇದ್ದಾರೆ ಹೇಳಿದ ಸಾಮ್ರಾಟ್. ಆಗ ಮಾತು ಶುರು ಮಾಡಿದನು ಸೂರ್ಯ. ನಮ್ಮಿಬ್ಬರದು ಕಾಲೇಜ್ ಲವ್ ಸ್ಟೋರಿ ಬ್ರದರ್. ಹುಟ್ಟಿದಾಗಿನಿಂದ ಯಾರ ಪ್ರೀತಿಯನ್ನು ಕಾಣದೆ ಅನಾಥವಾಗಿ ಬೆಳೆದಿದ್ದ ನನಗೆ ಪ್ರೀತಿ ಅಂದರೆ ಏನು ಎನ್ನುವುದನ್ನು ಪರಿಚಯ ಮಾಡಿಸಿಕೊಟ್ಟಿದ್ದೆ ನನ್ನ ಗುಬ್ಬಿ, ಅಂದರೆ ನನ್ನ ಲಾವಣ್ಯ. ಆದರೆ ನಾನು ಅನಾಥ, ನನ್ನ ಬಳಿ ಯಾವ ಆಸ್ತಿ ಅಂತಸ್ತು ಸಹ ಇಲ್ಲ ಎನ್ನುವ ಕಾರಣಕ್ಕೆ ಗುಬ್ಬಿಯ ತಂದೆ ತಾಯಿಗೆ ನಾನು ಇಷ್ಟವಾಗಲಿಲ್ಲ. ನಮ್ಮಿಬ್ಬರನ್ನು ದೂರ ಮಾಡಲು ನೋಡುತ್ತಾರೆ. ಆದರೆ ಅದಕ್ಕೆ ಆಸ್ಪದ ಕೊಡದ ನನ್ನ ಗುಬ್ಬಿ, ನಾನು ಮದುವೆಯಂತಾದರೆ ಅದು ನನ್ನ ಸೂರ್ಯನ ಜೊತೆ ಮಾತ್ರ ಎಂದು ಅವರಪ್ಪ ಅಮ್ಮನಿಗೆ ಹೇಳಿ ಮನೆ ಬಿಟ್ಟು ನನ್ನ ಜೊತೆ ಬರುತ್ತಾಳೆ. ನಂತರ ಒಂದು ದೇವಸ್ಥಾನದಲ್ಲಿ ಇಬ್ಬರೂ ಮದುವೆ ಸಹ ಆದೆವು. ಅಷ್ಟೊತ್ತಿಗಾಗಲೇ ಸ್ಕಾಲರ್ಶಿಪ್ನಲ್ಲಿ ನನ್ನ ಓದು ಮುಗಿಸಿ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ಜೀವನವನ್ನು ನಡೆಸುತ್ತಿದ್ದೆ. ಆದರೆ ಈಗ ನನ್ನ ಗುಬ್ಬಿಯು ಸಹ ಬಂದ ಮೇಲೆ ಸಣ್ಣ ಪುಟ್ಟ ಕೆಲಸಗಳಿಂದ ಬರುತ್ತಿದ್ದ ಆದಾಯ ಮನೆ ನಡೆಸಲು ಸಾಕಾಗುತ್ತಿರಲಿಲ್ಲ. ಹಾಗಾಗಿ ಸುಮಾರು ದಿನ ಕೆಲಸಕ್ಕಾಗಿ ಅಲೆದೆ. ಆದರೆ ನನ್ನ ಓದಿಗೆ ತಕ್ಕನಾದ ಕೆಲಸ ಎಲ್ಲೂ ಸಿಗುತ್ತಿರಲಿಲ್ಲ. ಸಿಗೋ ಸಣ್ಣ ಪುಟ್ಟ ಕೆಲಸಗಳಲ್ಲಿ ಮನೆ ನಿಭಾಯಿಸಲು ಕಷ್ಟವಾಗುತ್ತಿತ್ತು. ನನ್ನ ಈ ಕಷ್ಟವನ್ನು ನೋಡಿ ಸ್ವತಃ ಗುಬ್ಬಿಯೂ ಕೆಲಸಕ್ಕೆ ಹೋಗಬೇಕು ಎಂದು ನಿರ್ಧಾರ ಮಾಡಿದಳು. ಆದರೆ ಅವಳನ್ನು ಕೆಲಸಕ್ಕೆ ಕಳಿಸಲು ನನಗೆ ಇಷ್ಟ ಇರಲಿಲ್ಲ.
ಹಾಗಾಗಿ ಬೆಳಗ್ಗೆ 9ರಿಂದ 4 ಗಂಟೆಯವರೆಗೂ ಒಂದು ಕಡೆ ಕೆಲಸಕ್ಕೆ ಹೋದರೆ ಮತ್ತೆ ಸಂಜೆ 6ರಿಂದ 10ರವರೆಗೂ ಮತ್ತೊಂದು ಕೆಲಸಕ್ಕೆ ಹೋಗುತ್ತಿದ್ದೆ. ಒಟ್ಟಿನಲ್ಲಿ ನನಗೆ ಎಷ್ಟು ಕಷ್ಟವಾದರೂ ಪರವಾಗಿಲ್ಲ, ನನ್ನನ್ನು ನಂಬಿಕೊಂಡು ಬಂದಿರುವ ಗುಬ್ಬಿಯನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು ಎನ್ನುವುದು ನನ್ನ ಮನಸ್ಸಿನಲ್ಲಿ ಕುಳಿತು ಬಿಟ್ಟಿತ್ತು. ಕಣ್ಣಿಗೆ ಕಾಣಿಸಿದ್ದೆಲ್ಲವನ್ನೂ ತಗೊಳ್ಳೋ ಸಾಮರ್ಥ್ಯ ಇಲ್ಲದಿದ್ದರೂ ಸಹ ಇದ್ದಿದ್ದರಲ್ಲಿ ಖುಷಿಯಾಗಿದ್ದೆವು. ಅದೇನೋ ಹೇಳ್ತಾರಲ್ಲ, ಪ್ರೀತಿಸಿದವರು ಜೊತೆಯಲ್ಲಿದ್ದರೆ ಕಷ್ಟ ಕೂಡ ಇಷ್ಟ ಆಗುತ್ತೆ ಅನ್ನುವ ಹಾಗೆ ನಮ್ಮಿಬ್ಬರ ಈ ಪುಟ್ಟ ಪ್ರಪಂಚದಲ್ಲಿ ಹಾಯಾಗಿದ್ದೆವು. ಈ ನಿಮ್ಮ ಪುಟ್ಟ ಪ್ರಪಂಚಕ್ಕೆ ನನ್ನನ್ನು ಸೇರಿಸಿಕೊಳ್ಳಿ ಎನ್ನುವ ಹಾಗೆ ನನ್ನ ಕಂದಮ್ಮನ ಆಗಮನದ ಸೂಚನೆ ಸಹ ಸಿಕ್ಕಿತು. ಆ ಕ್ಷಣ ಅದೆಷ್ಟು ಸುಂದರವಾಗಿತ್ತು ಗೊತ್ತಾ ಎಂದು ಸಾಮ್ರಾಟ್ ಮುಖ ನೋಡುತ್ತಾನೆ ಸೂರ್ಯ. ಸಾಮ್ರಾಟ್ ಅವನು ಹೇಳೋದನ್ನೇ ತುಂಬ ಇಂಟ್ರೆಸ್ಟಿಂದ ಕೇಳುತ್ತಿದ್ದ. ನಿಮಗೆ ಗೊತ್ತಾ ಬ್ರದರ್, ಈ ಅಳು ಮತ್ತು ನಗು ಎರಡು ಬದ್ಧ ವೈರಿಗಳಂತೆ. ಅವರಿಬ್ಬರೂ ಯಾವಾಗಲೂ ಜೊತೆಯಾಗುವುದೇ ಇಲ್ಲ. ಹಾಗೊಂದು ವೇಳೆ ಜೊತೆಯಾದರೆ ಆ ಕ್ಷಣ ಮನುಷ್ಯನ ಜೀವನದಲ್ಲಿ ಎಂದೆಂದಿಗೂ ಮರೆಯಲಾಗದ ಕ್ಷಣವಾಗಿರುತ್ತೆ. ನನ್ನ ಗುಬ್ಬಿ ತಾಯಿ ಆಗ್ತಾ ಇದ್ದಾಳೆ ಅನ್ನೋ ವಿಷಯ ಕೇಳಿ ನನಗೂ ಹಾಗೆ ಆಗಿತ್ತು. ಸಂತೋಷಕ್ಕೆ ಕಣ್ಣಲ್ಲಿ ನೀರು ಬಂದಿತ್ತು. ಆ ಕ್ಷಣ ನಾನು ಎಂದಿಗೂ ಮರೆತಿಲ್ಲ ಗೊತ್ತಾ? ನಾನು ತಂದೆ ಆಗ್ತಾ ಇದ್ದೀನಿ ಅನ್ನೋ ಫೀಲಿಂಗ್ ಅದೆಷ್ಟು ಸುಂದರವಾಗಿ ಇರುತ್ತೆ ಗೊತ್ತಾ ಎಂದವನ ಮುಖವನ್ನೇ ದಿಟ್ಟಿಸುತ್ತಿದ್ದ ಸಾಮ್ರಾಟ್. ಸೂರ್ಯ ಆ ಕ್ಷಣವನ್ನು ಮತ್ತೆ ಫೀಲ್ ಮಾಡುತ್ತಿದ್ದಾನೆ ಎನಿಸಿತು ಅವನಿಗೆ. ನಂತರ ಮುಂದುವರೆಸಿದ ಸೂರ್ಯ, ಅದಾದ ಮೇಲೆ ನಮ್ಮ ಖುಷಿ ಸಂತೋಷ ದುಪ್ಪಟ್ಟಾಗಿತ್ತು. ಆದರೆ ಆ ದೇವರಿಗೆ ನಮ್ಮ ಈ ಖುಷಿ ಸಂತೋಷ ನೋಡಲು ಇಷ್ಟವಾಗಲಿಲ್ಲ ಅನಿಸುತ್ತದೆ. ಹಾಸ್ಪಿಟಲ್ನಿಂದ ಚೆಕಪ್ ಮುಗಿಸಿಕೊಂಡು ಮನೆಗೆ ಬರುವ ವೇಳೆಗೆ ಬ್ರೇಕ್ ಫೇಲ್ ಆಗಿದ್ದ ಒಂದು ದೊಡ್ಡ ಲಾರಿ ಬಂದು ಸೈಡ್ನಲ್ಲಿ ನಡೆದುಕೊಂಡು ಹೋಗುತ್ತಿದ್ದ ಗುಬ್ಬಿಯನ್ನು ಗುದ್ದಿ ಬಿಟ್ಟಿತು. ಅದು ಗುದ್ದಿದ ರಭಸಕ್ಕೆ ಅವಳು ಹಾರಿಕೊಂಡು ಹೋಗಿ ಬಿದ್ದಳು. ಅವಳು ಹಿಂದಿನ ತಲೆ ಒಡೆದು ರಕ್ತ ಸುರಿಯಲು ಶುರುವಾದಾಗ ಮೆಡಿಸನ್ ತರಲು ಹೋಗಿದ್ದ ನನ್ನ ಜೀವ ನಿಂತು ಹೋದ ಹಾಗೆ ಆಗಿತ್ತು ಎಂದು ಕಣ್ತುಂಬಿಕೊಂಡು ಭಾವುಕನಾಗಿ ಹೇಳಿದ ಸೂರ್ಯನನ್ನು ನೋಡಿ ಸಾಮ್ರಾಟ್ಗೂ ಬೇಸರವಾಯಿತು. ಕೊನೆಗೆ ಅವಳನ್ನು ಹಾಸ್ಪಿಟಲ್ಗೆ ಸೇರಿಸಿದಾಗ ಡಾಕ್ಟರ್, ನಿಮ್ಮ ಹೆಂಡತಿಯನ್ನು ಬೇಕಾದರೆ ಉಳಿಸುತ್ತೇವೆ, ಆದರೆ ಮಗು ಹೊಟ್ಟೆಯಲ್ಲಿಯೇ ಸತ್ತು ಹೋಗಿದೆ ಎಂದು ಹೇಳಿದಾಗ ನನಗಾದ ಸಂಕಟ ಅಷ್ಟಿಷ್ಟಲ್ಲ. ನಮ್ಮ ಜೀವನಕ್ಕೆ ಬಂದಷ್ಟೇ ವೇಗವಾಗಿ ಹೊರಟು ಹೋಗಿತ್ತು ನನ್ನ ಕಂದಮ್ಮ. ಅದರ ಜೊತೆಯಲ್ಲಿ ನಮ್ಮಿಬ್ಬರ ಖುಷಿ ಸಂತೋಷ ಸಹ ಹೊರಟು ಹೋಗಿತ್ತು. 2 ದಿನಗಳ ICU ವಾರ್ಡಿನಲ್ಲಿ ಇದ್ದ ಗುಬ್ಬಿಗೆ 2 ದಿನಗಳ ನಂತರ ಪ್ರಜ್ಞೆ ಬಂದಿತ್ತು. ಆದರೆ ಅವಳ ಸ್ಥಿತಿ ಹೀಗಿತ್ತು ಎಂದು ವೀಲ್ ಚೇರ್ ಮೇಲೆ ಕುಳಿತಿದ್ದ ಲಾವಣ್ಯ ಕಡೆ ಕೈ ತೋರಿಸಿ ಹೇಳುತ್ತಾನೆ. ಅವಳಿಗೆ ತಾನ್ಯಾರು, ತಾನು ಎಲ್ಲಿದ್ದೀನಿ, ತನ್ನ ಸುತ್ತಮುತ್ತ ಏನು ನಡೀತಾ ಇದೆ ಏನೂ ಗೊತ್ತಾಗಲ್ಲ. ಮಲಗಿಸಿದರೆ ಮಲಗಿಕೊಳ್ಳುತ್ತಾಳೆ, ಕೂರಿಸಿದರೆ ಕುಳಿತುಕೊಳ್ಳುತ್ತಾಳೆ, ತಿನ್ನಿಸಿದರೆ ತಿನ್ನುತ್ತಾಳೆ, ಇಲ್ಲದಿದ್ದರೆ ಇಲ್ಲ ಎಂದು ಕಣ್ಣಂಚಲ್ಲಿ ಬಂದ ನೀರನ್ನು ಒರೆಸಿಕೊಂಡ ಸೂರ್ಯ.
ಅವನನ್ನು ಹಾಗೆ ನೋಡಿ ಸಾಮ್ರಾಟ್ಗೆ ಸಂಕಟವಾಯಿತು. ಕೂಡಲೇ ಎದ್ದು ಹೋಗಿ ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಬಿಟ್ಟ. ಅವನು ಹಾಗೆ ತಬ್ಬಿಕೊಂಡಾಗ ಇಷ್ಟು ದಿನ ಮನಸ್ಸಲ್ಲೇ ಮರುಗಟ್ಟಿದ್ದ ನೋವು ಒಂದೇ ಬಾರಿಗೆ ಹೊರಗೆ ಬಂದ ಹಾಗೆ ಬಿಕ್ಕಿ ಬಿಕ್ಕಿ ಅಳೋದಕ್ಕೆ ಶುರು ಮಾಡಿದ ಸೂರ್ಯ. ಡಾಕ್ಟರ್ ಹೇಳ್ತಾ ಇದ್ರು, ಅವರು ತುಂಬ ಇಷ್ಟಪಡೋ ವ್ಯಕ್ತಿ ಜೊತೆಗಿದ್ದು ಪ್ರೀತಿ ತೋರಿದರೆ ಅವರು ಹುಷಾರಾಗೋ ಸಾಧ್ಯತೆ ಇದೆ ಅಂತ. ಪುಟ್ಟ ಮಗು ಥರ ಪ್ರೀತಿ ಮಾಡ್ತೀನಿ, ಜೋಪಾನ ಮಾಡ್ತೀನಿ, ಆದರೂ ನನ್ನ ಪ್ರೀತಿ ಯಾಕೆ ಅವಳಿಗೆ ಅರ್ಥ ಆಗ್ತಾನೇ ಇಲ್ಲ ಬ್ರದರ್. ಅವಳಿಗೆ ಹೀಗೆ ಆಗಿ ಸುಮಾರು 2 ವರ್ಷ ಆಗೋದಕ್ಕೆ ಬಂತು, ಆದರೂ ಇನ್ನೂ ಹುಷಾರಾಗಿಲ್ಲ ಅವಳು. ಡಾಕ್ಟರ್ ಹೇಳಿದ ಎಲ್ಲ ತರಹದ ಟ್ರೀಟ್ಮೆಂಟ್ ಕೊಡಿಸಿದೆ, ಆದರೆ ಏನೂ ಗುಣ ಕಾಣ್ತಾನೇ ಇಲ್ಲ. ಈಗ ಮುಂದಿನ ತಿಂಗಳು ಫಾರಿನಿಂದ ಒಬ್ಬರು ಡಾಕ್ಟರ್ನ ಕರೆಸಿ ಅವರ ಕೈಯಿಂದ ಒಂದು ಆಪರೇಷನ್ ಮಾಡಿಸ್ಬೇಕಂತೆ. ಈಗಾಗಲೇ 2 ಆಪರೇಷನ್ ಮಾಡಿಸಿದ್ದೀನಿ, ಈಗ ಇನ್ನೂ ಒಂದು ಅಂದರೆ ನನ್ನ ಗುಬ್ಬಿ ಹೇಗೆ ತಡ್ಕೋತಾಳೆ ಬ್ರದರ್? ಅವಳಿನ್ನೂ ಪುಟ್ಟ ಹುಡುಗಿ ಇದ್ದ ಹಾಗೆ ಗೊತ್ತಾ ಎಂದು ಮನಸ್ಸಿನಲ್ಲಿ ಇರೋದನ್ನು ಹೇಳಿಕೊಂಡು ಅಳುತ್ತಿದ್ದ ಸೂರ್ಯನನ್ನು ನೋಡಿ ಸಾಮ್ರಾಟ್ ಸಹ ಭಾವುಕನಾಗಿದ್ದ. ಒಬ್ಬ ವ್ಯಕ್ತಿ ತನ್ನ ಹೆಂಡತಿಯನ್ನು ಇಷ್ಟರ ಮಟ್ಟಿಗೆ ಪ್ರೀತಿ ಮಾಡಲು ಸಾಧ್ಯವೇ ಎನ್ನಿಸದೇ ಇರಲಿಲ್ಲ ಸಾಮ್ರಾಟ್ಗೆ. ಏನೂ ಆಗಲ್ಲ ಬ್ರದರ್, ಎಲ್ಲ ಸರಿ ಹೋಗುತ್ತೆ, don't worry, ನಿಮ್ಮ ವೈಫ್ ಮೊದಲಿನ ಹಾಗೆ ಆಗ್ತಾರೆ ಎಂದು ಧೈರ್ಯ ಹೇಳಿ ಅವನನ್ನು ಸಮಾಧಾನ ಮಾಡಿದ. ನಂತರ ಸ್ವಲ್ಪ ಸಮಾಧಾನ ತಂದುಕೊಂಡವನು ಅದೇ ನಂಬಿಕೆಯಿಂದ ಇಷ್ಟು ದಿನ ಜೀವನ ಕೈಯಲ್ಲಿ ಹಿಡಿದುಕೊಂಡು ಕಾಯ್ತಾ ಇದ್ದೀನಿ, ಅವಳೇ ನನ್ನ ಜೀವನ ಎಲ್ಲ. ಅವಳಿಗೋಸ್ಕರ ಜೀವನ ಪೂರ್ತಿ ಹೀಗೆ ದುಡಿದು ಸಾಕೋದಾದರೂ ಪರವಾಗಿಲ್ಲ, ಆದರೆ ಅವಳು ಮುಂಚಿನ ಹಾಗೆ ಸರಿ ಹೋದರೆ ಸಾಕು ಎಂದು ದೇವರಿಗೆ ಕೈ ಮುಗಿದಿದ್ದ. ಆಗ ಸಾಮ್ರಾಟ್, ಬ್ರದರ್ ಒಂದು ವಿಷಯ ಕೇಳಲಾ? ನೀವು ಕೆಲಸದಿಂದ ಬರೋವರೆಗೂ ಅವರನ್ನು ಹೀಗೆ ಮನೆಯಲ್ಲಿ ಒಬ್ಬರನ್ನೇ ಬಿಟ್ಟು ಹೋಗೋದು ಎಷ್ಟು ಸರಿ? ಒಂದು ವೇಳೆ ನೀವಿಲ್ಲದಿದ್ದಾಗ ಇವರಿಗೇನಾದರೂ ಹೆಚ್ಚು ಕಮ್ಮಿಯಾದರೆ ಏನು ಮಾಡ್ತೀರಾ? ಕೊನೆ ಪಕ್ಷ ಒಬ್ಬ ಹೋಮ್ ನರ್ಸ್ನಾದರೂ ಇವರನ್ನು ನೋಡಿಕೊಳ್ಳಲು ಇಟ್ಟುಕೊಳ್ಳಬೇಕು ಅಲ್ವಾ ಎಂದು ಕೇಳಿದನು ಸಾಮ್ರಾಟ್. ಅವನ ಮಾತಿಗೆ ವಿಷಾದದಿಂದ ನಕ್ಕವನು, ನನಗೆ ಬರೋ ಸಂಬಳದಲ್ಲಿ ಮನೆ ಖರ್ಚು ಹಾಗೂ ಇವಳ ಔಷಧಿಗೆ ಸರಿ ಹೋಗುತ್ತೆ, ಅಂಥದ್ರಲ್ಲಿ ಹೋಮ್ ನರ್ಸ್ನ ಎಲ್ಲಿಂದ ಅಪಾಯಿಂಟ್ ಮಾಡಿಕೊಳ್ಳಲಿ ಎಂದನು. ಆಗ ಅಟ್ಲೀಸ್ಟ್ ಇವರ ಅಮ್ಮನ ಮನೆಯಲ್ಲೇ ಆದರೂ ಬಿಡಬೇಕು ಅಲ್ವಾ, ಅವರಾದರೂ ನೋಡಿಕೊಳ್ಳುತ್ತಿದ್ದರು ಎಂದನು. ಹೋಗಿದ್ದೆ ಬ್ರದರ್, ಈ ಸ್ಥಿತಿಯಲ್ಲಿಯೇ ಇವಳನ್ನು ಕರೆದುಕೊಂಡು ಅಲ್ಲಿಗೆ ಹೋಗಿದ್ದೆ. ಆದರೆ ಯಾವಾಗ ಇವಳು ನಮ್ಮ ಮಾತಿಗೆ ಬೆಲೆ ಕೊಡದೆ ಮನೆ ಬಿಟ್ಟು ಬಂದು ನಿನ್ನನ್ನು ಕಟ್ಟಿಕೊಂಡಳೋ ಅಂದೇ ಇವಳಿಗೂ ನಮಗೂ ಇರುವ ಸಂಬಂಧ ಮುರಿದು ಹೋಯಿತು. ಇನ್ನು ಇವಳು ನಿನ್ನ ಜವಾಬ್ದಾರಿ, ನೋಡಿಕೊಳ್ಳೋದಾದರೆ ನೋಡಿಕೋ, ಇಲ್ಲದಾದರೆ ಏನಾದರೂ ಮಾಡಿಕೋ. ಮತ್ತೆ ನಮ್ಮ ಮನೆ ಬಾಗಿಲಿಗೆ ಬಂದರೆ ಪರಿಣಾಮ ನೆಟ್ಟಗಿರಲ್ಲ ಎಂದು ಬೈದು ಮುಖದ ಮುಂದೆ ಬಾಗಿಲಾಕಿದರು. ಹೀಗಿರುವಾಗ ನಾನೊಬ್ಬನೇ ಏನು ತಾನೇ ಮಾಡಬೇಕು ಬ್ರದರ್? ಇವಳಿಗೆ ಟ್ರೀಟ್ಮೆಂಟ್ ಕೊಡಿಸಬೇಕು ಎಂದರೆ ನಾನು ಕೆಲಸಕ್ಕೆ ಹೋಗಲೇಬೇಕು. ನಾನು ಕೆಲಸದಲ್ಲಿ ಇದ್ದರೂ ನನ್ನ ಮನಸ್ಸೆಲ್ಲ ಇಲ್ಲೇ ಇರುತ್ತೆ. ನನ್ನ ಕೆಲಸ ಇಲ್ಲೇ ಹತ್ತಿರದಲ್ಲಿ ಇರುವುದರಿಂದ ಪರ್ಮಿಷನ್ ತೆಗೆದುಕೊಂಡು ಆಗಾಗ ಇಲ್ಲಿಗೆ ಬಂದು ಇವಳನ್ನು ನೋಡಿಕೊಂಡು ಹೋಗುತ್ತೀನಿ ಎಂದು ಬೇಸರದಿಂದ ಹೇಳಿದನು. ನಂತರ, ಈಗ ಸಾಯಂಕಾಲ ಡಾಕ್ಟರ್ ಜೊತೆ ಅಪಾಯಿಂಟ್ಮೆಂಟ್ ಇದೆ, ಇವಳ ಆಪರೇಷನ್ ಬಗ್ಗೆ ಸ್ವಲ್ಪ ಮಾತನಾಡಬೇಕು, ಬನ್ನಿ ಅಂತ ಹೇಳಿದ್ದಾರೆ. ಸೊ ನಾನು ಹೋಗಿ ಅವಳನ್ನು ರೆಡಿ ಮಾಡಿ ನಾನು ರೆಡಿಯಾಗಿ ಹೋಗಬೇಕು ಎಂದು ಹೇಳಿದವನ ಮಾತಿಗೆ ಸರಿ ಎಂದ ಸಾಮ್ರಾಟ್, ವರಿ ಆಗಬೇಡಿ ಬ್ರದರ್, ಈ ಬಾರಿಯ ಆಪರೇಷನ್ ಖಂಡಿತವಾಗಿಯೂ ಸಕ್ಸಸ್ ಆಗೇ ಆಗುತ್ತದೆ ಎಂದು ಮತ್ತೊಮ್ಮೆ ಅವನಿಗೆ ಧೈರ್ಯ ತುಂಬಿದನು. ಅವನ ಪ್ರೀತಿಯ ಆಳವನ್ನು ತಿಳಿದುಕೊಂಡ ಸಾಮ್ರಾಟ್ ಈ ಬಾರಿಯ ಆಪರೇಷನ್ ಖರ್ಚನ್ನು ಪೂರ್ತಿ ತಾನೇ ವಹಿಸಿಕೊಳ್ಳಬೇಕು ಎಂದು ನಿರ್ಧಾರ ಮಾಡಿದನು. ನಂತರ ಆಗಾಗ ಕಾಲ್ ಮಾಡಲೆಂದು ಅವನ ನಂಬರ್ ಸಹ ಪಡೆದುಕೊಂಡು ಹೋಗಿದ್ದ ಸಾಮ್ರಾಟ್. ಈ ರೀತಿಯಾಗಿ ಸಾಮ್ರಾಟ್ ಹಾಗೂ ಸೂರ್ಯನ ಸ್ನೇಹ ಶುರುವಾಗಿತ್ತು.